ಶ್ರೀ ಪಂಚಾಚಾರ್ಯ ಪತ್ತಿನ ಸಹಕಾರ ಸಂಘದ ನಾಳೆ ಉದ್ಘಾಟನೆ ಆಗ ಆಗಲಿದೆ. ಅದರ ಪ್ರಯುಕ್ತವಾಗಿ ಇಂದು ಪೂರ್ವಭಾವಿ ಪ್ರೆಸ್ ಮೀಟಿಂಗ್ ಕರೆಯಲಾಗಿದೆ. ಈ ಪ್ರೆಸ್ ಮೀಟಿಂಗ್ಗೆ ಆಗಮಿಸಿದಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಎಲ್ಲ ವರದಿಗಾರರೇ ಹಾಗೂ ದೃಶ್ಯ ಮಾಧ್ಯಮದ ವರದಿಗಾರರನ್ನು ಹೃತ್ಪೂರ್ವಕವಾಗಿ ಈ ಕಾರ್ಯ ಈ ಒಂದು ಪ್ರೆಸ್ ಮೀಟಿಗೆ ತುಂಬುರದಿಂದ ಸ್ವಾಗತಿಸುತ್ತೇನೆ. ನಮ್ಮದು ಪಂಚಾಚಾರ್ಯ ಪತ್ತಿನ ಸಂಘ ಇಳಕಲ್, ಇದು ನಾಳೆ ಅಂದರೆ ದಿನಾಂಕ ದಿನಾಂಕ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ದಿವಸ ಮೆದಿಕೆಯವರ ಕಾಂಪ್ಲೆಕ್ಸ್ ಕಂಟಿ ಸರ್ಕಲ್ ಪಕ್ಕದಲ್ಲಿ ನಾವು ಬ- ಈ ಬ್ಯಾಂಕ್ ಉದ್ಘಾಟನೆ ಆಗಲಿದೆ. ಅಲ್ಲಿ ಒಂದು ವಿಜೃಂಭಣೆಯ ಕಾರ್ಯಕ್ರಮ ಆಗುತ್ತೆ. ಅಲ್ಲಿ ಶಾಸಕರು, ಮಾಜಿ ಶಾಸಕರು ಹಾಗೂ ಸಮಾಜ ಸೇವಕರಾದಂಥ ನವಲಿ ಹಿರೇಮಠರು ಹಾಗೂ ಅ, ಸರ್ಕಾರಿ ಅಧಿಕಾರಿಗಳು ಹಾಗೂ ನಮ್ಮ ಸಮಾಜದ ಹಿರಿಯರು, ವಿವಿಧ ಗಣ್ಯರನ್ನು ಈ ಕಾರ್ಯಕ್ರಮಕ್ಕೆ, ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿ ಆ, ಆ, ನಾವು ವ- ಎಲ್ಲರನ್ನೂ ವಿನಂತಿಸಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಅವ್ರನ್ನ ಎಲ್ಲ ಇನ್ವೈಟ್ ಮಾಡ್ಕೊಂಡಿದ್ದೇವೆ. ಮತ್ತು ಈ ಪಂಚಾಚಾರ್ಯ ಪತ್ತಿನ ಸಹಕಾರ ಸಂಘ ಎಲ್ಲ ಸಮಾಜದವರನ್ನು ಕರ್ಕೊಂಡು ಸಹ ಒಂದು ಸಹ ಮನಸ್ಕರನ್ನ ಎಲ್ಲ ಕೂಡಿಸಿಕೊಂಡು ಈ ಒಂದು ಸಂಘವನ್ನು ಸ್ಥಾಪಿಸಿವಿ. ಉದ್ದೇಶ ಏನಂದ್ರೆ ಬಡವರು, ಬಲ್ಲಿದರು, ದೀನ ದಲಿತರಿಗೆ ಒಂದು ಆರ್ಥಿಕ, ಸಾಮಾಜಿಕ ಮತ್ತು ಆ, ಶೈಕ್ಷಣಿಕವಾಗಿ ಏನು ಸಹಾಯ ಮಾಡಕ್ಕೆ ಸಾಧ್ಯತೆ, ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಸಂಘವನ್ನು ಪ್ರಾರಂಭ ಮಾಡಕತ್ತೀವಿ. ನೇತೃತ್ವ ಜಂಗಮ ಸಮಾಜದ ಐತಿ, ಆದರೆ ಎಲ್ಲ ಸಮಾಜದನ್ನು ಒಳ ನಾವು ಒಗ್ಗೂಡಿಸಿಕೊಂಡು ಎಲ್ಲ ಸಮಾಜದ ಬಡವರಿಗೆ, ದೀನ ದಲಿತರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ಸಂಘವನ್ನು ಸ್ಥಾಪನೆ ಮಾಡಿದ್ದೀವಿ. ಇದು ಒಂದು ಜಂಗಮ ಸಮಾಜದ ಬಹಳ ದಿನದ ಕನಸಿತ್ತು. ಸತತ ಇದನ್ನು ಬರೀ ನಾವು ಪರ್ಮಿಷನ್ ತೊಗೊಳಕ್ಕೆ ಒಂದು ಎರಡು ಮೂರು ವರ್ಷ ಪ್ರಯತ್ನ ಮಾಡಿದ್ದೀವಿ. ಆದ್ರೆ ಈಗ ಯಶಸ್ಸಾಗೈತಿ. ಇದಕ್ಕೆಲ್ಲ ಈ ಸಂಘಕ್ಕೆ ನನ್ನ ಅಧ್ಯಕ್ಷನಾಗಿ ನೇಮಿಸ್ಯಾರ. ಈ ನಾನೊಬ್ಬನೇ ಅಧ್ಯಕ್ಷ ಅಲ್ಲ, ನಮ್ಮ ಸಂಘದ ಎಲ್ಲ ನಿರ್ದೇಶಕರು ಅಧ್ಯಕ್ಷರಿದ್ದಂಗೆ ಎಲ್ಲರೂ ಒಂದು ಸಹಕಾರದಿಂದ ಈ ಸಂಘವನ್ನು ಅತಿ ಅಭಿವೃದ್ಧಿ ಪು- ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ತೀವಿ. ಮತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ಪತ್ರಿಕಾ ವರದಿಗಾರರು, ದೃಶ್ಯ ಮಾಧ್ಯಮದ ವರದಿಗಾರರು ಮತ್ತು ಸಮಾಜದ ಎಲ್ಲ ಹಿರಿಯರು ಆಮು- ಹಾಗೂ ನಗರದ ಗಣ್ಯಮಾನ್ಯರು ಹಾಗೂ ಅತಿಥಿಗಳು, ಮುಖ್ಯ ಅತಿಥಿಗಳು ನಾಳೆ ನಮ್ಮ ಈ ಉದ್ಘಾಟನೆ ಸಮಾರಂಭ ಸಮಾರಂಭಕ್ಕೆ, ಪ್ರಾರಂಭೋತ್ಸವ ಸಮಾರಂಭಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕೆಂದು ತಮ್ಮ ಮೂಲಕ ವಿನಂತಿಸಿಕೊಂಡು ಇಂದಿನ ಈ ಪೂರ್ವ ಈ ಪತ್ರಿಕಾ ಆ, ಕ- ಇದ್ರ ಬಗ್ಗೆ, ಮೀಟ್ ಬಗ್ಗೆ ನನ್ನ
ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರುವಂಥ ಎಲ್ಲ ಪತ್ರಿಕಾ ದೃಶ್ಯ ಮಾಧ್ಯಮದವರಿಗೆ ಶರಣು ಶರಣಾರ್ಥಿಗಳು. ಸ್ನೇಹಿತರೆ, ಇಳಕಲ್ ತಾಲೂಕು ಮತ್ತು ಹುನಗುಂದ ತಾಲೂಕಿನ ಜಂಗಮ ಸಮಾಜದ ಒಂದು ವಿಶೇಷ ಆ, ಬೇಡಿಕೆ ಇತ್ತು. ಅದು ಜಂಗಮ ಸಮಾಜದ ಒಂದು ಸಹಕಾರ ಸಂಘವನ್ನು ಸ್ಥಾಪಿಸೋದು. ಈ ಒಂದು ಎರಡು ಮೂರು ವರ್ಷಗಳಿಂದ ನಾವು ಅದನ್ನು ಘೋಷಣೆ ಮಾಡಿದ್ವಿ ಕಾರ್ಯಕ್ರಮದಲ್ಲಿ. ಅದರಂತೆ ನಾಳೆ ನಾವು ಈ ಶ್ರೀ ಪಂಚಾಚಾರ್ಯ ಪತ್ತಿನ ಸಹಕಾರ ಸಂಘವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಇಷ್ಟೇ, ಸಮಾಜದ ದೈವಾಭಿವೃದ್ಧಿ ಜೊತೆಗೆ ಅನ್ಯ ಸಮಾಜದ ಶ್ರೇಯೋಭಿವೃದ್ಧಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ನಮ್ಮ ಸಹಕಾರ ಸಂಘದ ಉದ್ದೇಶ ಬಡವರಿಗೆ, ಶ್ರಮಿಕರಿಗೆ, ಅವಶ್ಯಕತೆ ಇರುವವರಿಗೆ ಒಳ್ಳೆಯ ಅನುಕೂಲತೆ ಆಗಲಿ ಅಂತ ಹೇಳಿ, ಅದ್ರ ಜೊತೆಗೆ ಹಣಕಾಸು ಸಂಸ್ಥೆ ಇದು. ಇದರಿಂದ ಸಮಾಜಕ್ಕೆ ಒಂದು ಒಳ್ಳೆಯ ಉತ್ತಮ ಉಪಯೋಗವಾಗಲಿ ಅನ್ನೋ ಒಂದು ಉದ್ದೇಶದಿಂದ ಸಮಾಜದ ಎಲ್ಲ ಹಿರಿಯರು, ಸ್ನೇಹಿತರು, ಮುಖಂಡರು ಒಳಗೊಂಡಂತೆ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಿದ್ದೀವಿ. ಅದಕ್ಕಾಗಿ ನಾಳೆ ಈ ಉದ್ಘಾಟನೆಯ ಅಧ್ಯಕ್ಷತೆ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಷಟ್ಸ್ಥಲ ಬ್ರಹ್ಮ ತಪೋನಿಧಿ ಮಹಾಂತಲಿಂಗ ಶಿವಾಚಾರ್ಯರು ನಂದವಾಡಗಿ ಇವರು ವಹಿಸ್ತಾ ಇದ್ದಾರೆ. ಜೊತೆಗೆ ಶ್ರೀ ಷಟ್ಸ್ಥಲ ಬ್ರಹ್ಮ ವೀರಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಕೂಡ ನಾಳೆ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಅದ್ರ ಜೊತೆಗೆ ಶ್ರೀ ಪರಮ ಪೂಜ್ಯ ಶ್ರೀ ಗುರುಮಹಾಂತ ಸ್ವಾಮಿಗಳು ಅವರು ಕೂಡ ಉಪಸ್ಥಿತಿ ಇರ್ತಾರೆ. ಜೊತೆಗೆ ಶ್ರೀ ಷಟ್ಸ್ಥಲ ಬ್ರಹ್ಮ ಡಾಕ್ಟರ್ ನೀಲಕಂಠ ಶಿವಾಚಾರ್ಯ ಮಹಾಸ್ವಾಮಿಗಳು ಗುಳೇದಗುಡ್ಡ ಇವರು ಕೂಡ ನಾಳಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಈ ಕ್ಷೇತ್ರದ ಮಾನ್ಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪ ಅವರು ವಹಿಸಲಿದ್ದಾರೆ. ನಮ್ಮ ಸಂಘದ ನಾಮಫಲಕದ ಅನಾವರಣವನ್ನು ಮಾನ್ಯ ಶ್ರೀ ದೊಡ್ಡನಗೌಡ ಜಿ ಪಾಟೀಲ್ ಮಾಜಿ ಶಾಸಕರು ಅವರು ನಿರ್ವಹಿಸಲಿದ್ದಾರೆ ನಿರ್ವಹಿಸ ನಿರ್ವಹಿಸ ನೆರವೇರಿಸುತ್ತಾರೆ. ಜೊತೆಗೆ ನಮ್ಮ ಪತ್ತಿನ ಸಹಕಾರ ಸಂಘದ ಗಣಕಯಂತ್ರ ಉದ್ಘಾಟನೆಯನ್ನು ಮಾನ್ಯ ಶ್ರೀ ಎಸ್ ಆರ್ ನವಲಿಹಿರೇಮಠರವರು ಉದ್ಘಾಟನೆ ಮಾಡಲಿದ್ದಾರೆ. ಅವ ನಿನ್ ನಾಳಿನ ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಶ್ರೀಮತಿ ಶೋಭಾರಾಣಿ ಮುರುಗೇಶ್ ಸಂಗಮ್ ಅಧ್ಯಕ್ಷ ನಗರಸಭೆ ಇವರು ಬರಲಿದ್ದಾರೆ. ಜೊತೆಗೆ ಶ್ರೀಮತಿ ಕಾಳಮ್ಮ ವಿ ಜಕ್ಕ ಉಪಾಧ್ಯಕ್ಷ ನಗರಸಭೆ ಇವರು ಕೂಡ ಅಲ್ಲಿ ಉಪಸ್ಥಿತರಿರ್ತಾರೆ. ಅದ್ರ ಜೊತೆಗೆ ಶ್ರೀ ರಾಘವೇಂದ್ರ ಬ ಚಿಂಚುಪಿ ಅಧ್ಯಕ್ಷ ನಗರ ಯೋಜನಾ ಪ್ರಾಧಿಕಾರ ಇವರು ಕೂಡ ಅಲ್ಲಿ ಉಪಸ್ಥಿತರಿರ್ತಾರೆ. ಅಧ್ಯಕ್ಷತೆಯನ್ನು ನಮ್ಮ ಸಂಘದಿಂದ ಚುನಾಯಿಸಲ್ಪಟ್ಟ ಶ್ರೀ ಎಸ್ ಜಿ ಜಾವರ್ಮಠ ಅವರು ನಾಳಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ. ನಾಳಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಾನ್ಯ ಶ್ರೀ ಸುರೇಶ್ ಗೌಡ ಪಾಟೀಲ್, ಸಹಕಾರ ಸಂಘಗಳ ಆಯುಕ್ತ ಸಂಯುಕ್ತ ನಿಬಂಧಕರು, ಬೆಳಗಾವಿ ಪ್ರಾಂತ, ಬೆಳಗಾವಿ ಇವರು ಕೂಡ ಆಗಮಿಸಲಿದ್ದಾರೆ. ಮಾನ್ಯ ಶ್ರೀ ದಾನಯ್ಯ ಹಿರೇಮಠ್ ಉಪನಿಬಂಧಕರು, ಸಹಕಾರ ಸಂಘಗಳು ಬಾಗಲಕೋಟೆ ಇವರು ಕೂಡ ನಾಳಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಮಾನ್ಯ ಶ್ರೀ ಮಹದೇವ್ ಕುಂಬಾರ್ ಸಹಾಯಕ ನಿಬಂಧಕರು, ಸಹಕಾರ ಸಂಘಗಳು ಬಾಗಲಕೋಟೆ ಇವರು ಕೂಡ ಅಲ್ಲಿ ಉಪಸ್ಥಿತರಿರ್ತಾರೆ. ಮಾನ್ಯ ಶ್ರೀ ಚೇತನ್ ಭಾವಿಕಟ್ಟಿ ಸಹಾಯಕ ನಿಬಂಧಕರು ಹಾಗೂ ವಸೂಲಾಧಿಕಾರಿಗಳು ಬಾಗಲಕೋಟ್ ಇವರು ಕೂಡ ಅಲ್ಲಿ ಉಪಸ್ಥಿತರು ಇರ್ತಾರೆ. ಮತ್ತು ಸಹಕಾರ ಅಭಿವೃದ್ಧಿ ಅಧಿಕಾರಿಗಳಾದಂತಹ ಮಾನ್ಯ ಶ್ರೀ ಬಿ ಎಸ್ ಪೊಲೀಸ್ ಪಾಟೀಲ್ ಅವರು ನಾಳಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಸ್ನೇಹಿತರೆ, ಈ ಪತ್ತಿನ ಸಹಕಾರ ಸಂಘದ ಧ್ಯೇಯೋದ್ದೇಶ ಸಮಾಜದ ಆರ್ಥಿಕವಾಗಿ ಸಮಾಜವನ್ನು ಆರ್ಥಿಕವಾಗಿ ಬಲಪಡಿಸುವುದು. ಯಾರಿಗೆ ಹಣಕಾಸಿನ ಅವಶ್ಯಕತೆ ಇರುತ್ತದೆ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಆ, ನಮ್ಮಲ್ಲಿ ಆ, ಈ ಸಾಲ ಕೊಡೋದು, ಸಾಲ ತಗೊಳೋದು, ಕೈ ಕೈಗಡ ಅಂತ ಹೇಳ್ತೀವಲ್ಲ, ಅದು ಸ್ವಲ್ಪ ಜಾಸ್ತಿ ನಡೀತಾ ಇದೆ. ಅದನ್ನ ಕಡೆಗಣಿಸಿ ಸಹಕಾರ ಸಂಘದ ಮುಖಾಂತರ ಆರ್ಥಿಕವಾಗಿ ಬೇಕಾಗಿರೋರಿಗೆ ಸಾಲಗಳನ್ನು ಕಡಿಮೆ ಬಡ್ಡಿ ದರದಲ್ಲಿ ಪೂರೈಸಿ ಅವರ ಆರ್ಥಿಕ ಶ್ರೇಯೋಭಿವೃದ್ಧಿಗೆ ಶ್ರಮಿಸುವುದು ನಮ್ಮ ಈ ಸಂಘದ ಉದ್ದೇಶ. ಆದ್ರಿಂದ ನಾಳಿನ ಕಾರ್ಯಕ್ರಮ ಯಶಸ್ವಿಯಾಗಿ ಆ, ಪೂರ್ಣಗೊಳ್ಳಬೇಕು ಅಂತ ಹೇಳಿದ್ರೆ ನಮ್ಮ ಸಮಾಜದ ಎಲ್ಲ ಬಾಂಧವರು, ಅನ್ಯ ಸಮಾಜದ ಎಲ್ಲ ಬಾಂಧವರ ಜೊತೆಗೆ ತಾವೆಲ್ಲ ಪತ್ರಕರ್ತ ಮಿತ್ರರು, ದೃಶ್ಯ ಮಾಧ್ಯಮದವರು ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿಪೂರ್ವಕವಾಗಿ ನಾನು ಕೇಳ್ತಾ ಇದ್ದೇನೆ. ನಾಳಿನ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ನಮ್ಮ ಸಮಾಜದ ಮುಖಂಡರಾದಂತಹ ಶ್ರೀ ಸಿ ಪಿ ಸಾಲಿಮಠ್ ಅವರು, Shri S R Gangadhar Math sir, Shri L N ಗುರಮ್ರವರು, ಶ್ರೀ M S Patil ಅವರು, ಶ್ರೀ ಎಂ ಎಂ ಸೆಟ್ಟರ್ ಅವರು, ಶ್ರೀಮತಿ ಲತಾ ಚಂದ್ರಹಾಸ್ ಹೇರೂರ್ ಅವರು, Shri D V Veerapura Math sir, Shri S D Ramagiri ಮಠ್ರವರು, doctor P K ವಂಶಾಕೃ ಅವರು, ಶ್ರೀ ಬಿ ಆರ್ ಮಠದ್ ಅವರು, ಶ್ರೀ ಎಸ್ ಸಿ ಸರಗಣಾಚಾರ್ಯ ಅವರು, ಶ್ರೀ ಪಿ ಎಸ್ ಲಾಯಗುಂದಿ ಅವರು ನಾಳಿನ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ನಮ್ಮ ಸಂಸ್ಥೆಯಿಂದ ಲಭ್ಯವಿರುವ ಸಾಲ ಸೌಲಭ್ಯಗಳು: ಬಂಗಾರ ಆಭರಣ ಸಾಲ, ಬಂಗಾರದ ಮೇಲಿನ ಆಭರಣ ಸಾಲ, ವಾಹನದ ಸಾಲ, ವೇತನದ ಮೇಲಿನ ಸಾಲ, ವ್ಯಾವಹಾರಿಕ ಸಾಲ, ಓವರ್ ಡ್ರಾಫ್ಟ್ ಸಾಲ, ಸಿ ಸಿ ಸಾಲ, ಮಾರ್ಟ್ಗೇಜ್ ಅಂದ್ರೆ ಮನೆ ಮೇಲೆ, ಜಮೀನ್ ಮೇಲೆ ಮಾರ್ಟ್ಗೇಜ್ ಮಾಡಿ ಅದನ್ನು ಸಾಲ ಕೊಡ್ತೀವಿ. ಮತ್ತು ಮನೆ ಸಾಲ, ಹೌಸಿಂಗ್ ಲೋನ್, ಕಟ್ಟಡ ಸಾಲ, ವೈಯಕ್ತಿಕ ಸಾಲ, ಇತರೆ ಸಾಲಗಳನ್ನು ನಾವು ನಮ್ಮ ಸಂಘದಿಂದ ಕೊಡಮಾಡಲ್ಪಡ್ತಿದ್ದೀವಿ. ಅದ್ರ ಜೊತೆಗೆ ಆ, ಮುಖ್ಯವಾಗಿ ನಮ್ಮ ಈ ಪಂಚಾಚಾರ್ಯ ಪತ್ತಿನ ಸಹಕಾರ ಸಂಘದಿಂದ ಶ್ರೀ ಪಂಚಾಚಾರ್ಯ ಕ್ಯಾಶ್ ಸರ್ಟಿಫಿಕೇಟ್ ಅನ್ನೋ ಒಂದು ಆ, ಕಾಲಮಿತಿಯ ಒಂದು ಆ, ದ್ವಿಗುಣಗೊಳಿಸುವ ಒಂದು ಹಣಕಾಸಿನ ಒಂದು ಸರ್ಟಿಫಿಕೇಟ್ ಕೊಡ್ತಾ ಇದೀವಿ. ಅದು ಅವಧಿ ಆರು ವರ್ಷ ಏಳು ತಿಂಗಳಿಗೆ ಹಣ ದ್ವಿಗುಣಗೊಳ್ಳುತ್ತದೆ. ಆದ್ರಿಂದ ತಾವೆಲ್ಲ ಸ್ನೇಹಿತರು, ಷೇರುದಾರ ಬಾಂಧವರು ನಾಳಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಈ ನಮ್ಮ ಸಮಾಜದ ಶ್ರೇಯೋಭಿವೃದ್ಧಿಗಾಗಿ ತಾವೆಲ್ಲ ಶ್ರಮಿಸಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ವಿನಂತಿಪೂರ್ವಕವಾಗಿ ವಿನಂತಿಸ್ತಾ, ಈ ಪತ್ರಿಕಾ ಪ್ರಕಟಣೆಯಲ್ಲಿ ಸಾರಂಗಭಟ್ರವರು ತಮ್ಮ ರಾಜೀನಾಮೆಯನ್ನು ಘೋಷಿಸಿದ್ದಾರೆ. ತದನಿಮಿತ್ತ ನಮ್ಮ ಸಮಾಜ ಎಲ್ಲರೂ ನನ್ನನ್ನು ಅಧ್ಯಕ್ಷ ಅಧ್ಯಕ್ಷನನ್ನಾಗಿ ಘೋಷಣೆ ಮಾಡಿದ್ದಾರೆ. ಆದ್ರಿಂದ ನಾಳಿನ ಕಾರ್ಯಕ್ರಮದಲ್ಲಿ ಸಮಾಜದ ಪೂರ್ವ ನಿಯೋಜಿತ ನಿಕಟಪೂರ್ವ ಅಧ್ಯಕ್ಷರಿಂದ ನಿಯೋಜಿತ ಅಧ್ಯಕ್ಷಗೆ ಅಧ್ಯಕ್ಷ ಅಧ್ಯಕ್ಷತೆ ಹಸ್ತಾಂತರಗೊಳ್ಳಲಿದೆ. ಆದ್ರಿಂದ ಎಲ್ಲ ಜಂಗಮ ಸಮಾಜದ ಬಾಂಧವರು ನಾಳಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತೇಳಿ ತಮ್ಮೆಲ್ಲರೂ ವಿನಯಪೂರ್ವಕ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ನಮಸ್ಕಾರ.